ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಗಂಡನ ಜೊತೆ ಜಗಳ ಆಡ್ತಾನೆ ಇರ್ತಾರೆ, ಪ್ರತಿನಿತ್ಯ ಜಗಳ ಆಡೋದು ಜಾಸ್ತಿ. ಮತ್ತು ಸಂಸಾರ ಮಾಡಲ್ಲ ನಿನ್ನ ಜೊತೆ, ನಿನ್ನ ಕಟ್ಕೊಂಡು ನನಗೆ ಸಾಕಾಗೋಗ್ಬಿಟ್ಟಿದೆ ಅಂತ ಹೇಳ್ತಿರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಹೇಳ್ತಾ ಹೋಗ್ತೀನಿ, ವಿಡಿಯೋ ಪೂರ್ತಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬಾರ್ದು, ಅವಾಗ ಗೊತ್ತಾಗುತ್ತೆ ನಿಮಗೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಂ ನೋಡಿ, ಯಾವ್ಯಾವ ರಾಶಿ ನಕ್ಷತ್ರದವರು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ವಿಶ್ಲೇಷಣೆ ಕೊಡ್ತೇನೆ. ನೀನು ನನ್ನ ನೀನು ಕುಡಿದು ಬಂದು ಜಗಳ ಮಾಡ್ತೀಯಾ, ನೀನು ದುಡಿಯಲ್ಲ, ನೀನು ದುಡ್ಡೆಲ್ಲ ಲಾಸ್ ಮಾಡ್ತೀಯಾ, ಕಳೀತೀಯಾ, ಮನೆಗೆ ಜವಾಬ್ದಾರಿ ಇಲ್ಲ ನಿನಗೆ, ಹೆಂಡ್ತಿ ಮಕ್ಕಳ ಮೇಲೆ ಪ್ರೀತಿ ಇಲ್ಲ, ಜವಾಬ್ದಾರಿ ಇಲ್ಲ, ಕೇರ್ ಇಲ್ಲ ಅಂತಂದ್ಬಿಟ್ಟು ವಾದ ವಿವಾದಗಳು, ಆರ್ಗ್ಯುಮೆಂಟ್ಸ್ಗಳು ಮಾಡ್ತಿರ್ತಾರೆ. ಯಾಕೆಂದರೆ ಈ ಈ ಗಂಡ ಹೆಂಡ್ತಿ ನಡುವೆ ಜಗಳಗಳು, ಕಲಹಗಳು, ಮನಸ್ತಾಪಗಳು ಇವೆಲ್ಲ ಏನಕ್ಕೆ ಬರ್ತಾವಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ದುಡ್ಡು, ಹಣದ ವಿಚಾರಕ್ಕೆ ದುಡ್ಡಿರಲೇಬೇಕು. ದುಡ್ಡು ಖಾಲಿ ಆಯಿತು ಮನೆಯಲ್ಲಿ, ಅಕೌಂಟ್ನಲ್ಲಿ ದುಡ್ಡು ಖಾಲಿ ಆಯಿತು ಅಂತಂದರೆ ಶುರುವಾಗ್ತತೆ ಗಂಡ ಹೆಂಡತಿ ಮಕ್ಕಳ ನಡುವೆ ಜಗಳ ಕಲಹ. ಇನ್ನು ಆಸ್ತಿ ವಿಚಾರಕ್ಕೆ ಜಗಳ ಕಲಹ, ಇನ್ನು ಮಕ್ಕಳ ವಿಚಾರಕ್ಕೆ, ಓದ್ಸೋ ವಿಚಾರಕ್ಕೆ, ಎಜುಕೇಷನ್ಸ್ ವಿಚಾರಕ್ಕೆ, ಮದುವೆ ಮಾಡೋ ವಿಚಾರಕ್ಕೆ, ಹೇಳಿದ್ದು ಮಾತು ಕೇಳಲ್ಲ ಅನ್ನೋ ವಿಚಾರಕ್ಕೆ, ಮತ್ತು ತಂದೆ ತಾಯಿ ವಿಚಾರಕ್ಕೆ, ನಮ್ಮ ಅಪ್ಪ ಅಮ್ಮನ್ನ ನೋಡ್ಕೊತಿಲ್ಲ, ಕೇರ್ ಮಾಡ್ತಾ ಇಲ್ಲ ಅನ್ನೋ ವಿಚಾರಕ್ಕೆ, ಒಂದು ವಿಚಾರಕ್ಕಲ್ಲ, ಎರಡು ವಿಚಾರಕ್ಕಲ್ಲ, ನೂರೆಂಟು ವಿಚಾರಗಳು ಇದ್ದೇ ಇರ್ತವೆ ಸಂಸಾರದಲ್ಲಿ. ಈ ವಿಚಾರಗಳಲ್ಲಿ ನನ್ನ ಮಾತಿಗೆ ಬೆಲೆನೇ ಇಲ್ಲ. ಇನ್ನು ಗಂಡು ಮಕ್ಕಳು, ನಾನು ಕೇಳಿದ್ದೆಲ್ಲ ಕೊಡಿಸ್ತೀನಲ್ಲಿ ನಿನಗೆ, ಕೇಳಿದ್ದೆಲ್ಲ ಮಾಡ್ತೀನಲ್ಲಿ, ಸೀರೆ ಕೊಡಿಸ್ತೀನಿ, ಒಡವೆ ಕೊಡಿಸ್ತೀನಿ, ಸೈಟ್ ಇದೆ, ಮನೆ ಇದೆ, ಬಾಡಿಗೆ ಬರ್ತವೆ, ಬಂಗಾರ ಕೊಡಿಸಿದ್ದೀನಿ, ಕೇಳಿ ಕೇಳಿದ ಕಡೆ ದೇವಸ್ಥಾನ, ಟೂರು, ಪಿಕ್ನಿಕ್ಕು ಎಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ, ಆದರೂ ನನ್ನ ಮೇಲೆ ಅನುಮಾನ ಪಡ್ತೀಯಾ, ಅವಳ ಜೊತೆಗೆ ನಿನಗೆ ಅಫೇರ್ ಐತಿ, ಇವಳ ಜೊತೆಗೆ ಅಫೇರ್ ಐತಿ, ಅವಳು ಯಾಕೆ ಫೋನ್ ಮಾಡಿದ್ಲು, ಇವಳು ಯಾಕೆ ಫೋನ್ ಮಾಡಿದ್ಲು, ಸ್ವಲ್ಪ ಬ್ಯುಸಿ ಬರೋಂಗಿಲ್ಲಲ್ಲೇ ಫೋನು, ಆಫೀಸರ್ ಯಾರೋ ಫ್ರೆಂಡ್ ಮಾಡಿರ್ತಾರೆ, ಯಾರೋ ಕೊಲೀಗ್ ಮಾಡಿರ್ತಾರೆ, ಯಾರು ಮಾಡಿದರು ಯಾರು ಮಾಡಿದರು ಅಂತ ಅನುಮಾನ ಪಡ್ತೀಯಲ್ಲಿ ಅಂತ ಈ ಗಂಡಸ್ರು ಹೇಳ್ತಾರೆ ನಮ್ಮ ಹತ್ರ. ಈ ಕತೆ. ಹೆಣ್ಮಕ್ಳು ಏನು ಹೇಳ್ತಾರೆ, ಅಲ್ಲ ಗುರುಗಳೇ, ಇವನಿಗೆ ಜವಾಬ್ದಾರಿನೇ ಇಲ್ಲ, ನನ್ನ ಮೇಲೆ ಪ್ರೀತಿನೇ ಇಲ್ಲ. ಅಲ್ಲ ಗುರುಗಳೇ, ಆಯಿತು, ನೀವು ಹೇಳ್ದಂಗೆ ಸೈಟ್ ಇದೆ, ಮನೆಗಳಿದ್ದಾವೆ, ಅಪಾರ್ಟ್ಮೆಂಟ್ ಇದ್ದಾವೆ, ಬಂಗಾರಗಳು ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಬಂಗಾರ ಇದೆ, ಐಷಾರಾಮಿ ಜೀವನ ಇದೆ, ಹಾಂ ಕೇಳಿದ್ದೆಲ್ಲ ಕೊಡಿಸ್ತಾನೆ, ಮಾಡ್ತಾನೆ, ಆದರೆ ನನ್ನ ಮೇಲೆ ಅನುಮಾನ ಪಡ್ತಾನೆ, ನನ್ನ ಮೇಲೆ ಪ್ರೀತಿನೇ ಇಲ್ಲ ನನ್ನ ಮೇಲೆ ಪ್ರೀತಿನೇ ಮಾಡಲ್ಲ, ಉಂಡ ತಿಂದ ಕೇರೇ ಮಾಡಲ್ಲ, ಇವನ ಜೊತೆ ನಾನು ಹೆಂಗೆ ಸಂಸಾರ ಮಾಡಲಿ ಅಂತ ಇವ್ರು ಹೇಳ್ತಾರೆ. ಸೊ ಈ ವಿಚಾರದಲ್ಲಿ ಹೇಳ್ತಾ ಇದ್ದೀನಲ್ಲ, ಈ ಗಂಡ ಹೆಂಡತಿ ವಿಚಾರದಲ್ಲಿ ಇವೆಲ್ಲ ಯಾಕೆ ಬರ್ತಾವಪ್ಪ ಅಂತಂದರೆ, ಈ ಒಂದನೇ ಮನೆ, ಈ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ. ಈ ಮೂರನೇ ಮನೆ ಸಿಟ್ಟು, ಕೋಪ, ಒತ್ತಡದ ಮನೆ, ಹಠದ ಮನೆ. ಈ ಜೊತೆಗೆ ಐದನೇ ಮನೆ, ಐದನೇ ಮನೆ ಪ್ರೀತಿ ಪ್ರೇಮದ ಮನೆ, ಐದನೇ ಮನೆ ಲವ್ವಿನ ಮನೆ, ಕ್ರಶ್ಶಿನ ಮನೆ, ಅಫೇರಿನ ಮನೆ ಅಂತ ಹೇಳ್ತೀವಿ. ಐದನೇ ಮನೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡೋ ಮನೆ, ಐದನೇ ಮನೆ ಪ್ರೀತಿ ಪ್ರೇಮದ ಮನೆ ಅಂತೀವಿ. ಐದನೇ ಮನೆ ಮಕ್ಕಳು ಫಲನ ಕೊಡುತ್ತೆ. ಐದನೇ ಮನೆ ಹೊಟ್ಟೆ ಕೆಚ್ಚಿನ ಮನೆ, ಐದನೇ ಮನೆ ಸೋಂಬೇರಿಯ ಮನೆನೂ ಅಂತ ಹೇಳುತ್ತೆ. ಐದನೇ ಮನೆ ಓವರ್ ಪ್ರೀತಿ, ಓವರ್ ಕೇರಿಂಗ್ ಮಾಡಿ ಅವ್ರ ಕಡೆಯಿಂದ ಪ್ರೀತಿ ಸಿಗಲಿಲ್ಲ ಅಂದಾಗ ಜಗಳಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಆರನೇ ಮನೆ ಅನಾರೋಗ್ಯದ ಮನೆ, ಆರನೇ ಮನೆ ಶತ್ರುಗಳ ಮನೆ. ಗಂಡನೇ ಶತ್ರು, ಹೆಂಡ್ತಿನೇ ಶತ್ರು, ಹಾಂ ಹಾಂ ಥರ್ಡ್ ವ್ಯಕ್ತಿಯಿಂದ ಗಂಡ ಹೆಂಡತಿ ಜಗಳ ಆಡ್ಬಿಡ್ತಾರೆ ಮೂರನೇ ವ್ಯಕ್ತಿಗಳಿಂದ. ಇನ್ನು ಎಂಟನೇ ಮನೆ ಹನ್ನೆರಡನೇ ಮನೆ ಜೊತೆಗೆ ನಡೆದ್ಬಿಡ್ತು ಅಂದರೆ ಮುಗ್ದೋಯ್ತು. ಇವೆಲ್ಲ ಬರೀ ಅನುಮಾನಗಳು, ಬರೀ ಅನುಮಾನಗಳು ಎಷ್ಟೋ ಕೇಳ್ತಾ ಇರ್ತೀವಿ ನಾವು. ನನ್ನ ಗಂಡ ಅವಳ ಜೊತೆಗೆ ಸಂಸಾರ ಮಾಡ್ತಾನೆ, ಇವಳ ಜೊತೆಗೆ ಇಟ್ಕೊಂಡಿದ್ದಾನೆ, ಅವನ ಜೊತೆಗೆ ಇಟ್ಕೊಂಡಿದ್ದಾನೆ, ಏನೇನೋ ಮಾತಾಡ್ತಿರ್ತಾರೆ. ಹಾಂ, ಸೊ ಹಿಂಗಾಗಿ ಈ ವಿಚಾರಗಳಲ್ಲಿ ಇದು ಎಲ್ಲದಕ್ಕಿಂತ ಇವನ್ನೆಲ್ಲ ಈ ಸಂಸಾರದ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ಇವೆಲ್ಲವೂ ಕ್ಲೀನಾಗಿ ಮುಚ್ಕೊಂಡು ಹೋಗ್ಬೇಕಪ್ಪ ಅಂತಂದರೆ ಮನುಷ್ಯನಿಗೆ ದುಡ್ಡು ಭಾಳ ಮುಖ್ಯ. ಮನಸ್ಥಿತಿಗಳನ್ನ ಸರಿ ಇಟ್ಕೊಬೇಕು. ಒಳ್ಳೆ ಮನಸ್ಥಿತಿಗಳು ಬೆಳೆಸ್ಕೊಂಡಾಗ ಮನುಷ್ಯ ಚೆನ್ನಾಗಿರ್ತಾನೆ. ಮತ್ತು ಚೆನ್ನಾಗಿ ದುಡ್ಡು ಕೊಡಬೇಕು, ಕೇಳಿ ಕೇಳ್ದಂಗೆ ಕರ್ಕೊಂಡೋಗ್ಬೇಕು. ಟೂರು, ಪಿಕ್ನಿಕ್ಕು, ರೆಸಾರ್ಟು, ದೇವಸ್ಥಾನ, ಪುಣ್ಯಕ್ಷೇತ್ರಗಳು, ಮತ್ತು ಫ್ರೀಡಮ್ ಬಿಡಬೇಕು. ಕೇಳಿ ಕೇಳ್ದಂಗೆ ದುಡ್ಡು ಖರ್ಚು ಮಾಡಬೇಕು. ಮನೆ ತುಂಬ ತರಕಾರಿಗಳಿರಬೇಕು, ಮನೆ ತುಂಬ ರೇಷನ್ ಇರಬೇಕು. ಮ ಯಾವಾಗಲೂ ದುಡ್ಡು ಖಾಲಿನೇ ಆಗಬಾರ್ದು, ಅಂದರೆ ಕಷ್ಟನೇ ಬರಬಾರ್ದು. ಎಲ್ಲ ಐಷಾರಾಮಿ ಜೀವನ ಬೇಕು. ಹಾಂ, ಫಂಕ್ಷನ್ನುಗಳು ಮಾಡಬೇಕು, ಬರ್ತುಗಳೇ ಬರ್ತುಡೆ ಮಾಡ್ಕೊಬೇಕು, ಆಮೇಲೆ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೊಬೇಕು, ಗಿಫ್ಟ್ಗಳು ಕೊಡಿಸ್ಬೇಕು, ಒಡವೆಗಳು ಕೊಡಿಸ್ಬೇಕು. ಹಾಂ, ಅವ್ರ ಕಡೆ ಅಕ್ಕ ತಂಗಿ ಅಣ್ಣ ತಮ್ಮ ಇದ್ದರೆ ಅವ್ರಿಗೆಲ್ಲ ಎಲ್ಪ್ ಮಾಡಬೇಕು. ಒಟ್ಟು ಖರ್ಚು ಮಾಡಬೇಕಪ್ಪ, ಲಕ್ಷಗಟ್ಟಲೆ ದುಡ್ಡುಗಳು ಬರಬೇಕು. ಈಗಿನವರು ನೂರಕ್ಕೆ ಎಪ್ಪತ್ತು percent of the peoples expect ಮಾಡೋದು ಚೆನ್ನಾಗಿ ಲಕ್ಷಗಟ್ಟಲೆ ದುಡಿಬೇಕು, ಚೆನ್ನಾಗಿ ಖುಷಿಯಾಗಿ ಎಂಜಾಯ್ ಮಾಡಬೇಕು ಅಂತಾರೆ. ಈ ಈ ಈ ಇವಾಗ ಇರೋದೇ ಈ ಟ್ರೆಂಡ್ ಇರೋದೇ ಇವಾಗ ಹಂಗೆ. ಹಿಂದಿನ ಕಾಲದಲ್ಲಿತ್ತು ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷದ ಹಿಂದ್ಗಡೆ ಆರ್ಥೋಡಾಕ್ಸ್ ಫ್ಯಾಮಿಲಿಗಳು, ಟ್ರೆಡಿಷ್ನಲ್ ಫ್ಯಾಮಿಲಿಗಳು, ಕೂಡು ಕುಟುಂಬಗಳು ಅಂತ ಇದ್ವು. ಇವಾಗ ಚೇಂಜ್ ಆಗಿಬಿಟ್ಟಿದ್ದಾರೆ. ಎಲ್ಲರೂ ಓದಿದ್ದಾರೆ, ಎಲ್ಲರೂ ಗ್ರಾಜ್ಯುಯೇಟ್ಸು, ಎಲ್ಲರೂ ಡಬಲ್ ಗ್ರಾಜ್ಯುಯೇಟ್ಸು. ಹಾಂ, ಎಲ್ರಿಗೂ ಮತ್ತೆ ಫ್ರೀಡಮ್ ಬಿಡಬೇಕು, ನಾವು ಜಾಬಿಗೆ ಹೋಗ್ತೀವಿ ಅಂತಾರೆ. ಕಲ್ಸ್ ಕಳಿಸ್ಬೇಕು. ತುಂಬ ಕಷ್ಟ. ಈಗ ಮದುವೆ ಮಾಡ್ಕೊಳೋರ್ಗಂತೂ, ಎಸ್ಪೆಷಲಿ ಗಂಡು ಮಕ್ಕಳಿಗಂತೂ ಭಾಳ ಕ್ರೈಟೀರಿಯಾಸ್ಗಳು ಇಟ್ಕೊಂಡು ಮದುವೆ ಮಾಡಬೇಕು. ಪ್ರೀತಿ ಕೊಡಬೇಕು, ಫ್ರೀಡಮ್ ಬಿಡಬೇಕು, ಕೇರ್ ಮಾಡಬೇಕು, ಚೆನ್ನಾಗೆ ಲಕ್ಷಗಟ್ಟಲೆ ದುಡಿಬೇಕು, ಖರ್ಚು ಮಾಡಬೇಕು, ಆಸ್ತಿಗಳಿರಬೇಕು, ಹಣ ಇರಬೇಕು, ಚೆನ್ನಾಗಿ ಬಂಗಾರಗಳು ಕೊಡಿಸ್ಬೇಕು, ಒಡವೆ ವಸ್ತುಗಳು ಕೊಡಿಸ್ಬೇಕು, ಟೂರು, ಪಿಕ್ನಿಕ್ಕು, ದೇವಸ್ಥಾನ, ರೆಸಾರ್ಟು, ಕಿಟಿ ಪಾರ್ಟಿಗಳಿಗೆಲ್ಲ ಕಳಿಸ್ಬೇಕು, ಕರ್ಕೊಂಡು ಹೋಗಬೇಕು, ಕೇರ್ ಮಾಡಬೇಕು, ಏನೂ ಅನ್ನಂಗಿಲ್ಲ, ಬೈಯಂಗಿಲ್ಲ, ಸೂಕ್ಷ್ಮ ಸ್ವಭಾವದವರು. ಹಿಂಗಾಗಿ ಭಾಳ ಕಷ್ಟ ಆಗ್ಬಿಡುತ್ತೆ. ಎಸ್ಪೆಷಲಿ ಹಾಂ ಈ ಎಸ್ಪೆಷಲಿ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಈ ಮತ್ತು ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹರಾಶಿ ಪುಬ್ಬ, ಸಿಂಹರಾಶಿ ಮಘ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಮೀನರಾಶಿ ರೇವತಿ. ಹೇಳ್ತಾ ಇದ್ದೀವಲ್ಲ, ಭಾಳ ಕಷ್ಟ, ಭಾಳ ಕಷ್ಟ. ನೂರಕ್ಕೆ ಒಂದು fifty to sixty percent of the peoples ತುಂಬ ಈ ಕಂಪ್ಲೇಂಟುಗಳೆಲ್ಲ ಹೇಳ್ತಾ ಇರ್ತಾರೆ ನಮ್ಮ ಹತ್ರ, ನನ್ನ ಗಂಡಂದಂಗೆ, ನನ್ನ ಹೆಂಡ್ತಿದಿಂಗೆ ಅಂತ. ನೀವು ಹೊಂದ್ಕೊಂಡು, ನಿಮಗೆ ನೀವು ಹೊಂದ್ಕೊಂಡು ಓದಲ್ಲಿ ಮಾತ್ರ ಜೀವನ ಭಾಳ ಚೆನ್ನಾಗಿರುತ್ತೆ. ನಮಸ್ಕಾರ.